ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. Food ಕಾಂಪಿಟೇಷನ್ಗಳು ಭಾಳ ಆಗಿರ್ತಾವ. ಫುಡ್ ಕಾಂಪಿಟೇಷನ್ ನೋಡಕ್ ರಗಡ್ ಮಂದಿ ಹೋಗಿರ್ತಾರೆ. ಫುಡ್ ಕಾಂಪಿಟೇಷನ್ ಗೆದ್ದು ಬಂದವ್ರು ಎಷ್ಟು ಮಂದಿ ಇರ್ತಾರ ಯಾರಿಗೂ ಗೊತ್ತಿಲ್ಲ ಅಲ್ರಿ. ಹಂಪಿ ಒಳಗ ಒಂದ್ಸತಿ, ಆಮೇಲೆ ಧಾರವಾಡದಾಗ ಒಂದ್ಸತಿ, ಹೊಸಪೇಟೆ ಒಳಗ ಮೂರ್ ಸತಿ ಫಸ್ಟ್ ರ್ಯಾಂಕ್ ನಂದ ಅಂತೇಳಿ ತಗೊಂಡ್ ಬಂದಾರ. ಇವತ್ ನಮ್ ಕುಕಿಂಗ್ ಚಾನೆಲ್ನಾಗ ಕುಕ್ ಮಾಡಕ್ ಬರತ್ತಾರ. ಬರ್ರಿ ಅವ್ರನ್ನ welcome ಮಾಡೋಣಂತ. ಯಾರದಾರ, ಎಲ್ಲಿಂದ ಬಂದಾರ, ಅವ್ರ ಕಡೆನ ಕೇಳೋಣಂತ. Please welcome master chef madam. ನಮಸ್ಕಾರ ರೀ, ಆರಾಮದಿರಿ ಮೇಡಮ್?
ನಮಸ್ತೆ ಸರ್. ಆರಾಮಿದ್ದೀವಿ ಸರ್, ತಾವು ಆರಾಮಿದ್ದೀರಾ?
ನಾವು ಆರಾಮದೇವಿ ನೋಡ್ರಿ ಮೇಡಮ್. ಯಾವ ಊರ್ರಿ ಮೇಡಮ್ ನಿಮ್ದು?
ಸರ್, ನಾವು ಈಗಿರೋದು ಹೊಸಪೇಟೆ.
ಹೊಸಪೇಟೆ ರೀ. ನೋಡ್ರಿ ಮೇಡಮ್, ಹೊಸಪೇಟಿಂದ ಇಲ್ಲಿ ಮಠ ಬಂದಾರ ಮೇಡಮ್ ಅವ್ರ ಇವತ್ತ. ಸೊ ನಿಮ್ ಬಗ್ಗೆ ನನಗಂತೂ ಭಾಳ ಹೆಮ್ಮೆ ಆಗತೈತ್ರಿ, ಹೇಳಕ್ ಆಗವಲ್ದು ನನಗೆ, ಅಷ್ಟು ಖುಷಿಯಾಗಿ ಎಕ್ಸೈಟೆಡ್ ಆಗಿ ಮಾತು ತೊದಲಾಕತ್ ಬಿಟ್ಟವ್ ನನ್ನ ಇವತ್ತ. ಮೇಡಮ್, ಡೈರೆಕ್ಟ್ ಆಗಿ ವಿಷಯಕ್ಕೆ ಬಂದ್ಬಿಡ್ತೇನ್ರಿ. ಇವತ್ತು ನಮ್ಮ ವೀಕ್ಷಕರಿಗೆ ಏನ್ ಮಾಡಿ ತೋರಿಸ್ಬೇಕಂತದ್ರಿ?
ಸರ್, ನಾನು ಇಲ್ಲಿ ಇವತ್ತು ಒಂದು ಹೆಲ್ದಿಯಾಗಿರೋ nachos ಮಾಡೋಣ ಅಂತ ಇದ್ದೀನಿ.
ಓಕೆ,
ಅದು moong dal nachos ಅಂತ.
moong dal nachos ಅಂತ ಮಾಡ್ಬೇಕಂತಂದ್ರ ಬರ್ರಿ, ಹೆಂಗಿತ್ತಂದ್ರ ಅದಕ್ಕೆ ಏನೇನ್ ಬೇಕಂತ ಕೇಳೋಣಂತ.
ಗೋಧಿ ಹಿಟ್ಟು, ನೆನೆಸಿರೋ ಹೆಸರುಬೇಳೆ, ಮೊಸರು, ಉಪ್ಪು, ಕಲೋಂಜಿ, ಅಜ್ವಾಯಿನು, ಖಾರದ ಪುಡಿ, ಕಸೂರಿ ಮೇಥಿ, ಬೀಟ್ರೂಟ್ ಸ್ವಲ್ಪ ತುರಿದಿರೋದು, ಈರುಳ್ಳಿ, ಕ್ಯಾರೆಟ್, ಎಳ್ಳು, ಕೊತ್ತಂಬರಿ, ದಾಳಿಂಬೆ, ಕರಿಯೋಕ್ಕೆ ಎಣ್ಣೆ.
ಮ್ಯಾಮ್, ಇದು ಮಾಡಾಕ ನಿಮಗೆ ಫಸ್ಟಿಗೆ ನಾ ಏನ್ ಕೊಡ್ಲಿ ರೀ?
ಸರ್, ಫಸ್ಟ್ ಕಲಿಸ್ಕೊಳ್ಳಿಕ್ಕೆ ಒಂದು ಪರಾತ್ ಕೊಡ್ರಿ.
ಪರಾತ್ ಕೊಡ್ಲಿ ರೀ?
ಹ್ಞೂ
ಓಕೆ,
ಸರ್, ಇವಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ಸರಿ ರೀ ಮೇಡಮ್.
ಫಸ್ಟು ಗೋಧಿ ಹಿಟ್ಟು.
ಓಕೆ, ಗೋಧಿ ಹಿಟ್ಟು.
ಎರಡು ಎರಡು ಪೋರ್ಷನ್ ಇರಬೇಕು ಗೋಧಿ ಹಿಟ್ಟು ಇದಕ್ಕೆ, ಅಂದರೆ ಟೂ ಬೌಲ್ಸ್ ಅಂದ್ಕೊಡ್ರಿ ನೀವು, ಸ್ಮಾಲ್.
ಹಾಂ ಹಾಂ ರೀ, ಟೂ ಬೌಲ್ಸ್.
ಹ್ಞೂ ಅದರಲ್ಲಿ ಅರ್ಧ ನೆನೆಸಿರೋ ಹೆಸರುಬೇಳೆ, ಒಂದು ಎರಡು ಗಂಟೆ ನೆನೆಸಿದರೆ ಸಾಕು.
ಓಕೆ ಓಕೆ, ಹಾಂ ರೀ ಮೇಡಮ್. ಮೇಡಮ್, ನಮಗೂ ಒಂದು ಸ್ವಲ್ಪ ನೀವು ಅಡುಗೆ ಮಾಡ್ಕೊತ ನಿಮ್ಮ ಸ್ಟೋರಿ ಹೇಳ್ಬೇಕ್ರಿ. ನೀವು ಯಾವಾಗ ಫಸ್ಟ್ ಪ್ರೈಸ್ ಗೆದ್ದಿದ್ದು, ಎಲ್ಲಿ, ಏನು ಎಂತ ಅಂತೇಳಿ ನಮ್ಮ ವೀಕ್ಷಕರಿಗೂ ಗೊತ್ತಾಗ್ಬೇಕು.
ಓಕೆ ಸರ್, ನಾನು ಫಸ್ಟು ಒಂದು ಸಿರಿಧಾನ್ಯ ಕಾಂಪಿಟೇಷನ್ಗೆ ಹೋದೆ ಹೊಸಪೇಟಲ್ಲಿ.
ಹೊಸಪೇಟೆ ಒಳಗೆ ರೀ?
ಹೌದು, one one and half year back ಅನಿಸುತ್ತೆ.
ಹಾಂ ಹಾಂ ರೀ. ಓಕೆ,
ಅಲ್ಲಿ ಕಿರ್ಲೋಸ್ಕರ್ದವರು ಆರ್ಗನೈಸ್ ಮಾಡಿದರು, ಸಿರಿಧಾನ್ಯದ್ದು ಅಡುಗೆಗಳಿರಬೇಕು ಕಾಂಪಿಟೇಷನ್ ಅಂತ.
ಹಾಂ ಹಾಂ ರೀ.
ಆವಾಗ ಹೋದಾಗ ನಾನು ಸಿರಿಧಾನ್ಯದಲ್ಲೇ ಸೂಪು, ಸಿರಿಧಾನ್ಯದಲ್ಲೇ ರೊಟ್ಟಿ, ಎಲ್ಲ ಟೋಟಲಿ ಸಿರಿಧಾನ್ಯದಲ್ಲೇ ಮಾಡಿದ್ದೆ.
ಹ್ಞೂ ಓಕೆ,
ಆವಾಗ ನನಗೆ ಪ್ರೈಸ್ ಫಸ್ಟ್ ಪ್ರೈಸ್ ಬಂದಿತ್ತು. ಇವಾಗ ಎಳ್ಳು ಹಾಕೊಳ್ಳೋಣ ಸರ್, ಒಂದು ಟೂ ಟೀ ಸ್ಪೂನ್ ಅಷ್ಟಾದರೆ ಸಾಕು.
ಹಾಂ ರೀ ಮೇಡಮ್.
ಆಮೇಲೆ ಖಾರದ ಪುಡಿ,
ಅಚ್ಚ ಖಾರದ ಪುಡಿ ಅಲ್ರಿ ಮೇಡಮ್?
ಹ್ಞೂ ಅಚ್ಚ ಖಾರದ ಪುಡಿ ಒಂದು ಎರಡು ಸ್ಪೂನು.
ಓಕೆ,
ಆಮೇಲೆ ಕಲೋಂಜಿ,
ಇದು ಕಲೋಂಜಿ ಅಂದ್ರೆ ಏನು ರೀ ಮೇಡಮ್? ನನಗೆ ಗೊತ್ತಿಲ್ಲ.
ಇದು ಆ್ಯಕ್ಚುಲಿ ಈರುಳ್ಳಿ ಬರುತ್ತಲ್ಲ, ಈರುಳ್ಳಿ ಬೀಜ,
ಓಹೋ,
ಅದ್ರ ಬೀಜ ಕಲೋಂಜಿ. ಕೆಲವೊಬ್ರು ಕರಿ ಜೀರಿಗೆ ಅಂತಾರೆ ಇದಕ್ಕೆ, ಕಲೋಂಜಿ ಅನ್ನತ್ತೆ.
ಹಾಂ ಹಾಂ ನಮಗೂ ಗೊತ್ತಿದ್ದಿದ್ದಿಲ್ಲ, ನಿಮ್ಗೆ ಎಷ್ಟು ಮಂದಿಗೆ ಗೊತ್ತಿತ್ತು ಗೊತ್ತಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿರಿ.
ಸಾಲ್ಟ್ ಹಾಕೊಳ್ಳೋಣ ಸರ್ ಟೇಸ್ಟಿಗೆ.
ಹಾಂ ಹಾಂ ರೀ. ಉಪ್ಪು ಮಾತ್ರ ಎಲ್ಲಿ ಹೋದ್ರೂ ರುಚಿಗೆ ತಕ್ಕಷ್ಟೇ ಇರ್ತೈತೆ ನೋಡ್ರಿ, ಅದು ಮಾತ್ರ ಎಲ್ಲೂ ಚೇಂಜ್ ಆಗಂಗಿಲ್ಲ.
ಸರ್ ಇವಾಗ ಸ್ವಲ್ಪ ಕೈಯಿಂದನೇ ಹಾಕಬೇಕು.
ಓಕೆ.
ಈ ಕಸೂರಿ ಮೇಥಿ ಸ್ವಲ್ಪ ಕ್ರಷ್ ಮಾಡ್ಕೊಳ್ಳೋಣ.
ಹಾಂ ರೀ ಮ್ಯಾಮ್. ಓಕೆ,
ಇದು ಕ್ರಷ್ ಮಾಡಿದರೆ ಅದರ ಟೇಸ್ಟ್ ಬರುತ್ತೆ, ಫ್ಲೇವರ್ ರಿಲೀಸ್ ಆಗುತ್ತೆ, ಮತ್ತು ದಪ್ಪ ಇರೋದೆಲ್ಲ ಸಣ್ಣಕ್ಕಾಗುತ್ತೆ ಅದರದ್ದು ಕಟ್ಟಾಗಿ.
ಕರೆಕ್ಟ್ ರೀ ಮೇಡಮ್.
ಸರ್ ಇವಾಗ ಅಜ್ವಾನ ಹಾಕ್ಕೊಳ್ಳೋಣ.
ಹಾಂ ರೀ ಮ್ಯಾಮ್.
ಇದು ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿದರೆ ಇದ್ರದ್ದು ಇದ್ರ ಫ್ಲೇವರು ಆಗುತ್ತೆ.
ಓಕೆ, ರಿಲೀಸ್ ಆಗ್ತದೆ ರೀ. ಓಕೆ, ಕಸೂರಿ ಮೇಥಿ ಎಷ್ಟು ಹಾಕೊಂಡ್ರಿ ಮೇಡಮ್ ನೀವು?
One table spoon ಅಷ್ಟೇ.
One table spoon.
ಹ್ಞೂ ಅಷ್ಟೇ.
ಮತ್ತು ಅಜ್ವಾನೂ ಅಷ್ಟೇ ಅಷ್ಟೇ
ಈಗ ಇವಾಗ ಇದಕ್ಕೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋದು ಸರ್.
ಅಂದ್ರೆ ನಾದ್ಕೋಬೇಕು.
ನಾದ್ಕೋಬೇಕು ಗಟ್ಟಿಗೆ. ಹ್ಞೂ ಈ ಸದ್ಯಕ್ಕೆ ಸಾಕು ಸರ್. ಹ್ಞೂ ಇದು ಎಷ್ಟು ಗಟ್ಟಿ ಕಲಿಸ್ಕೊತೀರಲ್ಲ ಸರ್ ಅಷ್ಟು ಚೆನ್ನಾಗಿ ಬರುತ್ತೆ.
ಓಕೆ.
ಟೈಟಾಗಿರಬೇಕಿತ್ತು, ತುಂಬ ಮೆತ್ತಗಾದರೆ ಇದು ಸಾಫ್ಟಾಗಿ ಬರ್ತೈತಿ, ಆಮೇಲೆ ಎಣ್ಣೆನೂ ಜಾಸ್ತಿ ಹೀರ್ಕೊಳ್ಳುತ್ತೆ.
ಹಾಂ ಹಾಂ ರೀ. ಓಕೆ, ಅಂದ್ರೆ ಎಷ್ಟು ಇದು ಎಣ್ಣೆ ಇದು ನೀರು ಕಡಿಮೆ ಹಾಕಿ ನಾದ್ಕೋತೀವಿ ಅಷ್ಟು ಕರೆಕ್ಟಾಗಿ ಬರ್ತೈತೆ ರೀ.
ನೀರು ಕಡಿಮೆ ಇರುತ್ತೆ. ಹ್ಞೂ ಹ್ಞೂ ಬರುತ್ತೆ. ಹ್ಞೂ
ನೀರು ಎಣ್ಣೆ ಜಾಸ್ತಿ ಹಿಡಿಯಂಗಿಲ್ಲ.
ಹಿಡಿಯಂಗಿಲ್ಲ.
ಕರೆಕ್ಟ್ ರೀ ಮೇಡಮ್.
ಮತ್ತು ಕ್ರಿಸ್ಪಿನೂ ಆಗುತ್ತೆ ಅವಾಗ.
ಓ, ಸೊ ಮೇನ್ nachos ಅಂದ್ರೆ crispy ಆಗಿರ್ಬೇಕು, ಕಟಮ್ ಕುಟುಮ್ ಕಟುಮ್ ಕುಟುಮ್ ಅಂತೇಳಿ. ಮೇಡಮ್, ನಿಮ್ಮ ಹವ್ಯಾಸಗಳು ಏನು ರೀ? ಫ್ರೀ ಟೈಮ್ನಾಗೆಲ್ಲ ಏನು ಮಾಡ್ತೀರಿ?
ನನಗೆ ಮೇನ್ಲಿ ಕುಕ್ಕಿಂಗೇ ಇಷ್ಟ.
ಓಕೆ.
ಕುಕ್ಕಿಂಗ್ ಜಾಸ್ತಿ, ಎಲ್ಲ ಕಡೆ ಏನೋ ಹೊಸದೇನಾರು ನೋಡಿದರೆ ಅಥವಾ ನನ್ನದೇ ಕೆಲವೊಂದು ರೆಸಿಪಿಗಳನ್ನ ಇನ್ವೆಂಟ್ ಮಾಡ್ತಿರ್ತೀನಿ, ಹುಡ್ಕೊಂಡು ಹುಡ್ಕೊಂಡು ನನ್ನದೇ ಕ್ರಿಯೇಟಿವ್ ಆಗಿ ಮಾಡ್ತೀನಿ.
ಸೊ ಇನ್ನೂವರೆಗೂ ಎಷ್ಟು ರೆಸಿಪಿನ ಇನ್ವೆಂಟ್ ಮಾಡಿರಿ ಮೇಡಮ್?
ಮಾಡಿದ್ದೀನಿ ಎಷ್ಟು ಅಂತ ನೆನಪಿಲ್ಲ, ಆದರೂ ಮಾಡ್ತಿರ್ತೀನಿ. ಇದೂ ನನ್ನ ಓನ್ ರೆಸಿಪಿ, ಇದು ಎಲ್ಲೂ ನೋಡಿರೋದಲ್ಲ,
ಓ ವಾವ್,
ಟ್ರೈ ಮಾಡೋಣ ಅಂತ ಮಾಡಿರೋದು. ಇದನ್ನು ಚೆನ್ನಾಗಿ ಬಂತು, ನನ್ನ ಮಗಳಿಗೆಲ್ಲ ಇಷ್ಟ ಆಗುತ್ತೆ.
ವೆರಿ ಗುಡ್. ಹೌದ್ರಿ. ಸೊ ನಿಮ್ಮ ಮನ್ಯಾಗ ಎಷ್ಟು ಜನ ಇರೋದ್ರಿ?
ಸರ್ ನಾವು ಈ ಸದ್ಯಕ್ಕೆ ಪ್ರೆಸೆಂಟ್ ಇರೋದು ಇಬ್ಬರೇ, ಗಂಡ ಹೆಂಡತಿ. ಇಬ್ಬರು ಮಕ್ಕಳು ಹಾಸ್ಟೆಲಲ್ಲಿ ಇರ್ತಾರೆ.
ಹೌದ್ರಿ.
ಮಗ ಬಿಟ್ಸಲ್ಲಿ ಓದ್ತಾನೆ, ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ.
ಹ್ಞೂ ಹ್ಞೂ ಓಕೆ.
ಮಗಳು ಇವಾಗ ಕಿತ್ತೂರು ಸೈನಿಕ್ ಸ್ಕೂಲಲ್ಲಿ ಟೆಂತ್ ಮುಗಿಸಿ ಬಂದಿದ್ದಾಳೆ.
ಅನ್ಸಂಗಿಲ್ಲ ರೀ ಮೇಡಮ್ ನಿಮ್ಮನ್ನು ನೋಡಿದ್ರೆ ಇಷ್ಟು ದೊಡ್ಡ ಮಕ್ಳು ಅದಾರ ಅಂತೇಳಿ. ಸೀರಿಯಸ್ಲಿ ಅನ್ಸಂಗಿಲ್ಲ ರೀ, ಮಸ್ಕರಿ ಮಾಡತ್ತಿಲ್ಲ ನಾನು. ನೀವು ಭಾಳ ಹೆಂಗೇನು ಎನರ್ಜೆಟಿಕ್ ಅನ್ನಿಸ್ತೀರಿ ಮೇಡಮ್.
ಹ್ಞೂ thank you sir.
ಮತ್ತು ಅದೇ ನೀವು.
ನನಗೆ ಇನ್ನೊಂದು ಹಾಬಿ ಕೇಳಿದ್ರಲ್ಲ, ರಂಗೋಲಿ ಹಾಕೋದು ತುಂಬ ಇಷ್ಟ ನನಗೆ.
ಹಾಂ, ಹೌದಲ್ರಿ?
ಹಾಂ, ರಂಗೋಲಿ ಕಾಂಪಿಟೇಷನ್ಗೆಲ್ಲ ಹೋಗ್ತೀನಿ.
ಓಕೆ.
ರಂಗೋಲಿ ಇಷ್ಟ, ಕುಕ್ಕಿಂಗ್ ಇಷ್ಟ.
ರಂಗೋಲಿ ಒಳಗೂ ಮೇಡಮ್ ಕಾಂಪಿಟೇಷನ್ ಬಿಟ್ಟಿಲ್ಲ, ಅಲ್ಲೂ ಕಾಂಪಿಟೇಷನ್ ಮಾಡಿ ಬರ್ತಾರೆ. ವಾ ವಾ, ಕ್ಯಾ ಬಾತ್. ಮೈಸೂರು ಒಳಗೆ ಒಂದು ನೀವು ಕಾಂಪಿಟೇಷನ್ ಮಾಡಿದ್ರಲ್ರಿ ಮೇಡಮ್, ಅದೊಂದು ಸ್ಪೆಷಲ್ ಕಾಂಪಿಟೇಷನ್.
ಹೌದು ಸರ್, ಹೌದು ಸರ್. ಅದು ರೂಟ್ಸ್ ಆ್ಯಂಡ್ ಟ್ಯೂಬರ್ಸ್ ಅಂತ, ಗಡ್ಡೆ ಗೆಣಸುಗಳು ಬರುತ್ತಲ್ಲ ಸರ್, ಅದರ ಕಾಂಪಿಟೇಷನ್ನು.
ಹಾಂ, ಹೌದ್ರಿ. ಹಾಂ ಹಾಂ
ನಮ್ಮ ಕಡೆ ಈ ಕಡೆ ನಮ್ಮ ನಾರ್ತ್ ಕರ್ನಾಟಕ ಸೈಡಿಗೆ ಜನರಿಗೆ ಗೊತ್ತೇ ಇಲ್ಲ ಅಷ್ಟೊಂದು ಗಡ್ಡೆ ಗೆಣಸು ಇರ್ತಾವಂತ. ಅರೌಂಡ್ ತ್ರೀ ತ್ರೀ ಫಿಫ್ಟಿ ಆ ಥರ ರೂಟ್ಸ್ ಆ್ಯಂಡ್ ಟ್ಯೂಬರ್ಸ್ ಇರ್ತವೆ.
ಮೂರು ಮೂರುವರೆ ನೂರು ರೀ.
ಹೌದು ಸರ್, ಅಷ್ಟೊಂದು ಇರುತ್ತೆ. ಅಲ್ಲಿ ನಾನು ಲಾಸ್ಟ್ ಜನವರಿ ಸೆವೆಂಟೀನ್ತ್ ಏನೋ, ಫೆಬ್ರವರಿ ಸೆವೆಂಟೀನ್ ಸಾರಿ, ಆವಾಗ ಅಲ್ಲಿತ್ತು ಕಾಂಪಿಟೇಷನ್, ನಾನು ಹೋಗಿದ್ದೆ.
ಹಾಂ ರೀ.
ಅಲ್ಲಿ ಅರೌಂಡ್ ಟ್ವೆಂಟಿ ಒನ್ ವೆರೈಟೀಸ್ ಮಾಡಿದ್ದೆ ನಾನು ರೆಸಿಪಿ.
ನೋಡ್ರಿ, ಇಪ್ಪತ್ತೊಂದು ರೆಸಿಪಿನ ಮಾಡ್ಕೊಂಡು ಹೋಗಿದ್ರಂತ ಮೇಡಮ್ ಅವ್ರ.
ಅದರಲ್ಲಿ ಪರ್ಪಲ್ ಯಾಮ್ ಅಂತ ಬರುತ್ತೆ, ಆಮೇಲೆ ಇದು ಬರುತ್ತೆ, ಏನು ಆ್ಯರೋ ರೂಟ್ ಅಂತ ಬರುತ್ತೆ, ಆಮೇಲೆ ಇನ್ನೊಂದು ಏನು ತುಂಬ ವೆರೈಟಿ ಇದೆ ಸರ್, ಹೆಸರು ಹೇಳೋಕ್ಕೂ ಆಗಲ್ಲ ಅಷ್ಟೊಂದಿದೆ.
ಹಾಂ ರೀ. ಹಾಂ ಹಾಂ ರೀ. ನೋಡ್ರಿ, ಅಷ್ಟು ಹೆಸರು ಅದಾವು, ಮೂರುವರೆ ನೂರು ಹೆಸರು ಹೆಂಗ್ ನೆನ್ಪಿಟ್ಕೋಬೇಕು? ಬಟ್ ಆದ್ರೂ ಮೇಡಮ್ ಅವ್ರ ಒಂದಿಷ್ಟು ಹೆಸರನ್ನು ಹೇಳಿದ್ರಿ ನಮಗೆ.
ಅಲ್ಲಿ ಹೋದಾಗ ಆ ಕಾಂಪಿಟೇಷನ್ ಅಲ್ಲಿ ನಡೀತು.
ಹಾಂ.
ನೆಕ್ಸ್ಟ್ ಅದೇ ಒಂದು ವಾರದಲ್ಲೇ ಧಾರವಾಡಲ್ಲಿತ್ತು
ಓಕೆ, ಸೊ ಧಾರವಾಡದಾಗ ಏನ್ ಮಾಡಿದ್ರಿ ಮೇಡಮ್?
ಸರ್. ನಾನು ಧಾರವಾಡಲ್ಲಿ ಏನು ಮಾಡಿರಲಿಲ್ಲ ಪಾರ್ಟಿಸಿಪೇಟು, ಅಲ್ಲಿ ಜಡ್ಜಾಗಿ ಕರೆದಿದ್ರು ನನ್ನ, ಅಲ್ಲಿ ಜಡ್ಜ್ ಅಂತ ಹೋಗಿದ್ದೆ ಸರ್ ನಾನು ಅವಾಗ.
ಓ ವಾ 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 ವಾ, ಏನ್ರಿ ಮೇಡಮ್, ಕನ್ನ ನನಗೆ ಎಷ್ಟು ಹೆಮ್ಮೆ ಆಗತೈತೆ ಅಂದ್ರೆ ನನ್ನ ಬಾಜುಕ್ ಒಬ್ರು ಜಡ್ಜ್ ನಿಂತಾರ ಅಂತಂದ್ರೆ ಏನದು ಸಾಮಾನ್ಯದ ವಿಷಯ ಅಂತೂ ಅಲ್ವೇ ಅಲ್ಲ. Wow, really proud of you madam.
sir ಇಷ್ಟು ಬರ್ Thank you sir. ಇಷ್ಟು ಬರ್ಬೇಕು ಸರ್, ಇದು Consistency ಈ ಥರ ಇರ್ಬೇಕು, ಗಟ್ಟಿಗಿರ್ಬೇಕಂತ ಹೇಳಿದ್ನಲ್ಲ, ಇಷ್ಟಾದರೆ ಸಾಕು.
Okay. ಹಾ ಹಾ ಓಕೆ, ಸೊ ಅಂದ್ರೆ ಇದನ್ನ ಒಂಥರ ತಾಲಿಪಟ್ಟಿಗೆ ಹೆಂಗೆ ನಾವು ನಾದ್ಕೋತೇವೆ ಅದಕ್ಕಿಂತ ಸ್ವಲ್ಪ ಗಟ್ಟಿ.
ಹಾಂ ಹಾಂ ಹಾಂ, ಸ್ವಲ್ಪ ಗಟ್ಟಿ ಗಟ್ಟಿಗಿರ್ಬೇಕು ಸರ್ ಅಷ್ಟೇ, ಚಪಾತಿಗಿಂತ ಗಟ್ಟಿ.
ಕರೆಕ್ಟ್, ಗಟ್ಟಿ, ಕರೆಕ್ಟ್.
ಇಷ್ಟಾದರೆ ಇನ್ನೇನು ನೆನೆಸೋದು ಅದೆಲ್ಲ ಏನಿಲ್ಲ ಸರ್, ಇಮಿಡಿಯೇಟ್ ಮಾಡಿಬಿಡ್ಬೋದು ಕರಿಯೋದು.
ಹಾಂ ರೀ. ಲಟ್ಸೋದು ಐತಿ, ಕರಿಯೋದೈತಿ.
ಸರ್ ಇವಾಗ ಅದರಲ್ಲೇ ನಾನು ಮೂರು ಪೋರ್ಷನ್ ಮಾಡ್ಕೊಂಡೀನಿ.
ಹಾಂ ರೀ ಮ್ಯಾಮ್.
ಇದನ್ನು ಹಿಟ್ಟು ಹಚ್ಚಿ ಲಟ್ಟಿಸ್ಕೊಳ್ಳೋಣ ಸರ್.
ಓಕೆ, ಇವು ಹೆಂಗೆ ದಪ್ಪ ಆಗ್ಬೇಕೇನ್ರಿ ಮ್ಯಾಮ್?
ಇಲ್ಲ ಸರ್, ತೆಳ್ಳಗಿರಬೇಕು.
ತೆಳ್ಳಗೆ ಆಕೈತ್ರಿ ಮ್ಯಾಮ್?
ತೆಳ್ಳು ಆಗ್ತೈತೆ ಆಗ್ತೈತೆ ಸರ್, ಸ್ವಲ್ಪ ಎನರ್ಜಿ ಬೇಕು ಅದಕ್ಕೆ ಸ್ವಲ್ಪ. ಮನೇಲಿ ಯೂಶ್ವಲಿ ಮಾಡೋರಿಗೆ ನಮ್ಮ ಥರ ಇರೋರಿಗೆ ಸ್ವಲ್ಪ ರೂಢಿ ಇರುತ್ತೆ, ಮಾಡ್ಬೋದು.
ಹಾಂ ರೀ ಮ್ಯಾಮ್. ಓಕೆ,
ಈಗ ಸ್ಟಾರ್ಟರ್ ಈ ಸದ್ಯಕ್ಕೆ ಬಿಗಿನರ್ಸ್ ಇರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಕಷ್ಟ ಆಗತ್ತೆ ಮಾಡೋಕ್ಕೆ.
ಅಂದ್ರೆ ಮೇಡಮ್ ಅವ್ರು ಯಾರ ಬಗ್ಗೆ ಹೇಳಿದ್ರೆ ಗೊತ್ತಾತಿಲ್ರಿ ನಿಮಗೆ? ಈಗ ಮದುವೆ ಆಗಿ ಬಂದಿರ್ತೀರಿ ಹೊಸ್ದಾಗಿ, ಮನ್ಯಾಗ ನೀವ ನೋಡ್ತಿರ್ತೀರಿ ಜಾಸ್ತಿ, ಏನು ಮಾಡ್ಲಿ ಇವತ್ತು ನಮ್ಮ ಅತ್ತಿಗೆ ಏನು ಮಾಡಿ ಇಂಪ್ರೆಸ್ ಮಾಡ್ಲಿ ಅಂತೇಳಿ.
ಹ್ಞೂ
ಸೊ ಅವ್ರಿಗೆ ಹೇಳ ಸ್ವಲ್ಪ ತ್ರಾಸ ಆಗೈತಿ, ತ್ರಾಸ ಹಾಕೊಂಡು ಮಾಡ್ರಿ, ತ್ರಾಸ ಮಾಡ್ಕೊಂಡಾದ್ರು.
ಆವಾಗ ಮಾಡೋಕ್ಕೆ ಕಷ್ಟ. ಮನೇಲಿ ಮಾಡೋದು ಹೆಲ್ದಿಯಾಗಿ ಹೈಜಿನಿಕ್ಕಾಗಿ ಇರ್ತೈತಿ ಅಂತ ಮನೇಲಿ ಮಾಡೋದು ಸರ್.
ಹೌದು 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 ರೀ ಮ್ಯಾಮ್.
ಈ ನಾಚೋದಾದರೂ ಅಷ್ಟೇ, ದುಡ್ಡು ಕೊಟ್ಟರೆ ಸಿಕ್ಬಿಡುತ್ತೆ, ಆದರೆ ಅದನ್ನು ತಿಂದಾಗ ಅಷ್ಟು ಹೆಲ್ದಿ ಇಲ್ಲ ಅನ್ನೋದೊಂದು ಕೊಡಿಸ್ದವ್ರಿಗೆ ಅಮ್ಮ ಅಪ್ಪಗೆ ಬೇಜಾರಿರುತ್ತೆ.
ಹೌದು ಹೌದು ರೀ ಮೇಡಮ್, ಕರೆಕ್ಟ್.
ಈ ಥರ ಮನೇಲಿ ಮಾಡಿದಾಗ ಮಕ್ಕಳು ಎಷ್ಟು ತಿಂದ್ರೂ ತಿನ್ನಲಿ ಅಂತ ಕೊಡ್ಬೋದು, ಖುಷಿಯಾಗಿ ತಿನ್ನಲಿ ಅಂತ.
ಕೊಡ್ಬೋದು ರೀ.
ನಾವು ಅದೇ ಡೈಲಿ ಮಾಡೋ ಊಟ ಊಟ ತಿಂಡಿ ಅಷ್ಟು ಇಷ್ಟಪಡಲ್ಲ. ಈ ಡಿಫ್ರೆಂಟ್ ಏನೋ ಒಂದು ಮಾಡಿದಾಗ ಆ ಹೆಸರುಗಳು ಪಾಕೆಟಲ್ಲಿ ಬರೋ ಹೆಸರುಗಳು ನಾವು ಹೇಳಿದಾಗ ಖುಷಿಯಾಗಿ ತಿಂತಾರೆ ಮಕ್ಕಳು.
ಹೌದು ರೀ ಮೇಡಮ್, ಕರೆಕ್ಟ್. ಈಗ ಪೊಟ್ಯಾಟೊ ಫ್ರೈ ಅನ್ನೋಕ್ಕಿಂತನೂ ಅದು ಡಾಮಿನೋಸ್ನಾಗ ಅದು ಸಿಗ್ತೈತಲ್ರಿ, ಏನಂತಾರ್ರಿ ಅದಕ್ಕೆ?
ಹ್ಞೂ ಹ್ಞೂ ಫ್ರೈಸ್, French fries
ಫಿಂಗರ್ ಚಿಪ್ಸ್ ಅಲ್ಲ ಅಲ್ಲ, ಏನೋ ಒಂದು French fries. ಹಾಂ, ಫ್ರೆಂಚ್ ಫ್ರೈಸ್ ಮತ್ತು ಪೊಟ್ಯಾಟೊ ಫ್ರೈ ಏನು ಡಿಫ್ರೆನ್ಸ್ ಐತಿ ಅದಕ್ಕೆ ಅದನ್ನ ಅಂತಾರೆ. ಸೊ ಹಂಗಲ್ರಿ ಮೇಡಮ್ ಇದು.
ಅದೇ ಆ ಥರ ಪ್ಯಾಕ್ಡ್ ಅಂದರೆ ಇಷ್ಟ ಮಕ್ಕಳಿಗೆ. ಅದೇ ಮನೇಲಿ ಮಾಡಿದ್ದೀವಿ ಅಂದರೆ ಅದಕ್ಕೊಂಥರ ಹ್ಞೂ
ಬೇಡ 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 ಬೇಡ, ನಾ ಹೊರಗೆ ಹೋಗಿ ತಿಂತೇನಂತಾರೆ.
ಇಷ್ಟ ಆದರೆ ಸಾಕು ಸರ್ ಇದು.
ಓಕೆ, ಈಗ ಇದಕ್ಕೆ ಒಂದು ನೈಫ್ ಕೊಡ್ಲೇನ್ರಿ ಮ್ಯಾಮ್?
ಹೌದು ಸರ್.
ಮ್ಯಾಮ್ ಇದು ತಗೋರಿ ನೈಫ್ ಮತ್ತು ಪ್ಲೇಟ್.
ಹ್ಞೂ ಓಕೆ ಸರ್.
ಇದು ನಮ್ಗೆ ಯಾವ ಸೈಜಲ್ಲಿ ಬೇಕಾ ಆ ಸೈಜಲ್ಲಿ ಕಟ್ ಮಾಡ್ಕೋಬೋದು.
ಓಕೆ,
ಈಗ nachos ಅಂತ ಹೇಳಿದ್ವಿ ಅಂದಾಗ nachos ಶೇಪಲ್ಲಿ ಕಟ್ ಮಾಡಿಕೊಡ್ಬೇಕು ಮಕ್ಕಳಿಗೆ.
ಹೌದು ರೀ ಮೇಡಮ್. ಒಂಥರ ಟ್ರಯಾಂಗಲ್ ಶೇಪ್ ಏನೋ ಇರ್ತೈತಲ್ರಿ ಮೇಡಮ್ ಅದಕ್ಕೆ.
ಹಾಗಾಗಿ ಹ್ಞೂ ಹ್ಞೂ ಹೌದು ಸರ್, ಹೌದು.
ಸರ್ ಏನು ಮಾಡೋದ್ರಿ ಮೇಡಮ್?
ಅವರು ವಾಟರ್ ಬೋರ್ಡಲ್ಲಿ ಎ ಡಬ್ಲ್ಯೂ ಇದ್ದಾರೆ, ಹೊಸಪೇಟೆ.
ಓಕೆ, Government employee. ಸರಿ, ಈ ರೀತಿ ಕಟ್ ಮಾಡ್ಕೊಂಡು ತೆಗೆದು ಬಿಡೋದೇನ್ರಿ ಅದು?
ಹೌದು, ಕಟ್ ಮಾಡ್ಕೊಂಡು ಹ್ಞೂ ತೆಗೆದು ಫ್ರೈ ಮಾಡೋದು ಸರ್.
ಓಕೆ, ಸೊ ಎಕ್ಸಸ್ ಇದ್ದದನ್ನು ಮತ್ತೆ ಮತ್ತೆ ವಾಪಸ್ ರೀಯೂಸ್ ಮಾಡ್ಕೋಬೋದು.
ಹ್ಞೂ ಮಾಡ್ಕೋಬೋದು, ಸ್ವಲ್ಪ ಸೈಡ್ಸ್ ಅಷ್ಟೇ.
ಹಾಂ,
ಈಗ ಇದನ್ನು ಫ್ರೈ ಮಾಡಿದರೆ ಆಯಿತು ಸರ್.
ಆಯ್ತು ರೀ.
ಹ್ಞೂ ಅದನ್ನು ತೆಗೆದು ಹ್ಞೂ
ಓಕೆ, ಅಂದ್ರೆ ಅದನ್ನ ನೀವು ತೆಗೆದು ಬಿಡ್ರಿ ಮೇಡಮ್, ನಾವು ಫ್ರೈ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳ್ಳೋಣಂತ್ರಿ ಎಣ್ಣೆ ಇಟ್ಕೊಂಡು.
ಆಯಿತು ಸರ್. ಹ್ಞೂ ಸರ್, ಇವಾಗೆಲ್ಲ ರೆಡಿಯಾಗಿದೆ ನಾಚೋಸು.
ಓಕೆ, ಸರಿ ರೀ ಮೇಡಮ್.
ಇವಾಗ ಕರ್ಕೊಳ್ಳೋಣ ಸರ್. ಎಣ್ಣೆ ಎಣ್ಣೆ ಕಾಸಾಕಿ ಸರ್.
ಇದು ನಡೀತೈತಲ್ರಿ ಪ್ಯಾನ್?
ಹ್ಞೂ ನಡೀತೆ ಸರ್. ಹಾಂ, ನಡೆಯುತ್ತೆ ಸರ್.
ಇದು ಸಾಕ್ರಿ ಮೇಡಮ್.
ಸಾಕು ಸರ್, ಇವಾಗ
ಓಕೆ ಮೇಡಮ್, ಎಣ್ಣೆನೂ ಬಿಸಿ ಆತ್ರಿ. nachos ನಾ ಹೋಗಿ ಸ್ವಿಮ್ಮಿಂಗ್ ಮಾಡ್ತೇನೆ ಅನ್ನಕತ್ತವ, ನೀವು ಈ ಸೈಡ್ ಬಂದು ಹೋಗಿ ಸ್ವಿಮ್ಮಿಂಗ್ ಮಾಡಿಸ್ಬಿಡ್ರಿ.
ಮಾಡಿಸೋಣ ಸರ್, ಡೆಫಿನೆಟ್.
ಬರ್ರಿ ಬರ್ರಿ.
ಹಾಂ ಸರ್.
ಸೊ ಈಗ nachos ರೆಡಿ ಆಗ್ತಾವ.
ಹ್ಞೂ
ನನಗರೆ ಆಲ್ರೆಡಿ ಬಾಯಾಗ ನೀರು ಬರಾಕತ್ತೈತಿ, ಯಾಕಂತ ಗೊತ್ತಿಲ್ಲ, ಯಾಕಂದ್ರೆ ನಾನು nachos ಹೊರಗಡೆ ತಿಂತೇನಲ್ಲ ಹಿಂಗಾಗಿ.
ಈಗ ಕರೆಯೋಣ ಸರ್, ಎಣ್ಣೆಲಿ ಡೀಪ್ ಫ್ರೈ ಮಾಡೋಣ.
ಹ್ಞೂ ಹ್ಞೂ ಮೇಡಮ್, ಇದು ನಿಮ್ಗೆ ಕುಕ್ಕಿಂಗ್ ಮಾಡಾಕ ಇದನ್ನೆಲ್ಲ ಮಾಡಾಕ ಇನ್ಸ್ಪಿರೇಷನ್ ಏನ್ರಿ ಮೇಡಮ್?
ನಮ್ಮ ಮನೆಯವ್ರು ಭಾಳ ಫುಡಿ ಇದ್ದಾರೆ, ಅವ್ರು ತಿಂತಾರೆ, ಅವ್ರು ಇಷ್ಟಪಟ್ಟು ಹೇಳ್ತಾರೆ.
ಓಕೆ, ಹಾಂ ಹಾಂ,
ನಾನು ಆ್ಯಕ್ಚುಲಿ ಸ್ವಲ್ಪ ಕೆಲವೊಂದು ಅಡುಗೆ ಕಲ್ತಿದ್ದೆ ನಮ್ಮ ಮನೆಯವರಿಂದ.
ವಾವ್,
ನನಗೆ ಮುಂಚೆ ಏನು ಅಡುಗೆ ಬರ್ತಿರ್ಲಿಲ್ಲ, ಅವರು ಚೆನ್ನಾಗಿ ಮಾಡ್ತಿದ್ರು ಅವಾಗ.
ಹಾಂ ಹಾಂ, ಓಕೆ, ಸರು ಕುಕ್ ರೀ.
ಅಲ್ಲ, ಮೊದಲು, ಈಗ ಪ್ರೆಸೆಂಟ್ ಇಲ್ಲ, ಈಗ ತ್ರೀ ಫೋರ್ ಇಯರ್ಸಿಂದ ಏನು ಮಾಡ್ತಾಯಿಲ್ಲ, ಟೈಮ್ ಇಲ್ಲ ಅವ್ರಿಗೆ.
ಓಕೆ,
ಮೊದಲು ಮಾಡೋರು. ಆಮೇಲೆ ಮಾಡಿದ್ದೆಲ್ಲ ಖುಷಿಯಾಗಿ ಎಂಜಾಯ್ ಮಾಡ್ತಾರೆ. ಏನು ಮಾಡಿದ್ರು ಚೇಂಜಸ್ ಇದ್ದರೆ ಹೇಳ್ತಾರೆ, ಇಲ್ಲಾಂದರೆ ಯೂಶ್ವಲಿ ಎಲ್ಲ ಪರ್ಫೆಕ್ಟ್ ಪರ್ಫೆಕ್ಟ್ ಅಂತಿರ್ತಾರೆ.
ಹ್ಞೂ ಹ್ಞೂ
ಹಂಗಾಗಿ ನಂಗೆ ಸ್ವಲ್ಪ ಮಾಡೋಕ್ಕೆ ಖುಷಿ ಅವ್ರು ಆ ಥರ ಇರೋದ್ರಿಂದ.
ಹಾಂ, ಎಸ್ ಮೇಡಮ್, ಕನ್ನ ಸಪೋರ್ಟಿವ್ ಇರ್ಬೇಕು ರೀ ಮೇಡಮ್.
ಸಪೋರ್ಟಿವ್.
ಇವು ಉಬ್ತಾವೇನ್ರಿ?
ಮಕ್ಕಳು ಹಂಗೆ ಉಬ್ಬಲ್ಲ, ಏನು ಉಬ್ಬೋದಿಲ್ಲ ಸರ್,
ಓಕೆ, ಏನು ಹೇಳಾಕತ್ತಿದ್ರಿ, ನಾ ಡಿಸ್ಟರ್ಬ್ ಮಾಡಿದ್ದು ನಿಮ್ಗೆ.
ಇರಲಿ. ಮಕ್ಕಳು ಹಾಗೆ ಸಪೋರ್ಟಿವ್ ಇದ್ದಾರೆ
ಹೌದಲ್ರಿ.
ಮಾಡಿದ್ದಕ್ಕೆಲ್ಲ. ಈ ಮಗನೂ ಹಾಗೆ ಸಪೋರ್ಟಿವ್, ಮಗಳು ಇಷ್ಟಪಡ್ತಾರೆ, ಮನೆಯಿಂದಂದರೆ ಇಷ್ಟಪಟ್ಟು ತಿಂತಾರೆ.
ಹ್ಞೂ ಹ್ಞೂ ಮೇಡಮ್, ನಿಮ್ಮ ಹುಡುಗರು ಏನು ಓದಾಕತ್ತಾರ ಅಂತ ಹೇಳಿದ್ರಿ, ಬಟ್ ಅವ್ರ ಹೆಸರು ಹೇಳಿಲ್ಲ ನೀವು.
ಹೌದು, ಮಗ ದೊಡ್ಡವನು, ಅವನು ಅನಿರುದ್ಧ್ ಅಂತ, ರಾಜಸ್ಥಾನಲ್ಲಿದ್ದಾನೆ.
ಹಾಂ ರೀ. ಓಕೆ,
ಮಗಳು ಅನನ್ಯ ಅಂತ, ಟೆಂತ್ ಮುಗ್ದಿದೆ ಇವಾಗ.
ರಾಜಸ್ಥಾನ್ಗೆ ಯಾಕ್ರಿ ಮೇಡಮ್?
ಅವನು I I T select ಆದ, ಹಾಗಾಗಿ ಅದ್ರ ಜೊತೆಗೆ ಬಿಟ್ಸು ಸೆಲೆಕ್ಟ್ ಆದ.
ಓಕೆ,
ಬಿಟ್ಸ್ is A bait.
ಕಾಲೇಜ್ ಅಲ್ಲೇ ಐತೇನ್ರಿ?
ಹೌದು ಸರ್, ಅವನು ಪಿಲಾನಿಯಲ್ಲಿದ್ದಾನೆ ರಾಜಸ್ಥಾನಲ್ಲಿ.
ವಾ ವಾ,
ಸರ್, ಇವಾಗ ರೆಡಿ ಆಗಿದೆ, ಇದು ಫ್ರೈ ಆಗಿದೆ.
ಓಕೆ, ಹ್ಞೂ ಹ್ಞೂ
ಆದಷ್ಟು ಲೋ ಮತ್ತು ಮೀಡಿಯಮ್ ಫ್ಲೇಮಲ್ಲೇ ಕರಿಬೇಕಿದು.
ಓಕೆ,
ತೆಗೆಯೋಣ ಸರ್.
ಸರಿ ಮೇಡಮ್.
ವಾವ, ಅವು ಎಷ್ಟು ಚಂದ ಪ್ಲೇಟ್ ಒಳಗೆ ಬಿದ್ದ ಕೂಡಲೇ ಕಟಕ್ ಕಟಕ್ ಅಂತೇಳಿ ಅಂದ್ರೆ ಅಷ್ಟು ಕ್ರಿಸ್ಪಿ ಆಗ್ಯಾವ.
crispy ಆಗಿರುತ್ತೆ ಸರ್. ಹೌದು.
ಎಣ್ಣಿನೂ ಹಿಡ್ದಿಲ್ಲ, ನೀವು ನೋಡ್ಬೋದು. ಮೇಡಮ್, ನಮ್ಗೆ ಒಂದು ಸ್ವಲ್ಪ ಹಂಪಿ ಉತ್ಸವನಾಗ ಏನಾತ ಅನ್ನೋದನ್ನು ಸ್ವಲ್ಪ ತಿಳಿಸಿರಲ್ಲ.
ಆ್ಯಕ್ಚುಲಿ ಹಂಪಿ ಉತ್ಸವದಲ್ಲಿ ದೇಸಿ ಅಡುಗೆ ಸ್ಪರ್ಧೆ ಅಂತಿತ್ತು.
ಹ್ಞೂ ಹ್ಞೂ
ದೇಸಿ ಅದರ ಜೊತೆಗೆ ಅದೇ ಸಿರಿಧಾನ್ಯ, ದೇಸಿ ಜೋಳ ಸಿರಿಧಾನ್ಯಗಳ ಮಾಡೋದು.
ಓಕೆ,
ಅದರಲ್ಲಿ ನಾನೊಂದು ಅರೌಂಡ್ ಒಂದು ಫಾರ್ಟಿ ಏಯ್ಟ್ ಐಟಮ್ಸ್ ಮಾಡಿದ್ದೆ ನಾನು, ಸಿರಿಧಾನ್ಯ ಯೂಸ್ ಮಾಡಿಕೊಂಡೆ.
ಫಾರ್ಟಿ ಏಯ್ಟ್ ರೀ ಮೇಡಮ್?
ಹೌದು ಸರ್.
ಏನು ರೀ ಇದು, ಹೆಂಗೆ ಪಾಸಿಬಲ್ ರೀ ಇಷ್ಟೆಲ್ಲ ಹೆಂಗೆ ಮಾಡ್ತಾರೆ ಅಂತ?
ಸರ್ ಅದೊಂದು ನಾಲ್ಕೈದು ದಿವಸದಿಂದ ಡ್ರೈ ಐಟಮ್ ಪ್ರಿಪ್ರೇಷನು ಅದೆಲ್ಲ ಇರುತ್ತೆ.
ಓಕೆ,
ಆಮೇಲೆ ಎಲ್ಲ ಅವತ್ತು ಮಾರ್ನಿಂಗ್ ಎಲ್ಲ ಸೆ ಟೆನ್ ಓ ಕ್ಲಾಕಲ್ಲಿ ಇರಬೇಕು.
ಹಾಂ ಹಾಂ
ಆಲ್ಮೋಸ್ಟ್ ಎಲ್ಲ ಬೆಳಗ್ಗೆ ಬೇಗ, ಅಂದರೆ ಮಿಡ್ ನೈಟೇ ಎದ್ದು ಎಲ್ಲ ನಿದ್ದೆನೇ ಇರಲ್ಲ ಆಲ್ಮೋಸ್ಟ್, ಹಂಗೆ ಮಾಡಿ ಹೋಗಿದೆ ಸರ್ ಅಲ್ಲಿ.
ಫಸ್ಟ್ ರ್ಯಾಂಕ್ ಫಸ್ಟ್ ರ್ಯಾಂಕ್ ಬರ್ಬೇಕಂದ್ರೆ ಅಭ್ಯಾಸನೂ ಹಂಗೆ ಮಾಡ್ಬೇಕು ಸಾಲ್ಯಾಗ.
ಚೆನ್ನಾಗಾಯ್ತು.
ಕಾಂಪಿಟೇಷನ್ಯಾಗು ಫಸ್ಟ್ ರ್ಯಾಂಕ್ ಬರ್ಬೇಕಂದ್ರೆ ಪ್ರಿಪ್ರೇಷನ್ನು ಹಂಗೆ ಮಾಡ್ಬೇಕು, ಹೌದಲ್ರಿ ಮೇಡಮ್?
ಹಾರ್ಡ್ ವರ್ಕ್ ಇರ್ಬೇಕು ಸರ್, ಯಾವುದಕ್ಕಾದ್ರೂ ಹಾರ್ಡ್ ವರ್ಕ್ ಇರಬೇಕು ಅದು.
Hard work. ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕಿತ್ತು ನಿಮ್ಮೆಲ್ಲರಿಗೂ, ಏನಪ್ಪಾ ಅಂತಂದ್ರೆ ಮೇಡಮ್ ಅವ್ರು ನನಗೆ ಹೆಂಗೆ ಪರಿಚಯ ಆದ್ರ ಅಂತಂದ್ರೆ ನಮ್ಮ ಚೈನೀಸ್ ಸೀರೀಸ್ನ ಅಶ್ವಿನಿ ಮೇಡಮಿಂದ ನಮ್ಗೆ ಮೇಡಮ್ ಅವ್ರ ಪರಿಚಯ ಆದ್ರೆ. ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ ಅಶ್ವಿನಿ ಮೇಡಮ್ ಅವ್ರ ಅಕ್ಕಾರಿ ಅವರು, ಕಸಿನ್ ಅಕ್ಕ ಅಲ್ರಿ?
ಹೌದು, ಕಸಿನ್.
ಹಾಂ, ಕಸಿನ್ ಅಕ್ಕಾರಿ ಅವರು. ಮೇಡಮ್, nachos ಅಂತೂ ಕರ್ದು ಇಟ್ಕೊಂಡ್ರಿ, ಈಗ nachos ಅಂತೂ ರೆಡಿ ಆಗೈತ್ರಿ.
ಹೌದು ಸರ್.
ನೆಕ್ಸ್ಟ್ ಏನು ಮಾಡೋದ್ರಿ ಮೇಡಮ್?
ಸರ್ ಅದನ್ನು ಚಾಟ್ಸ್ ಥರ ಮಾಡೋಣ.
ಓಕೆ,
ಅದಕ್ಕೆ ಮೊಸರು ತಗೊಳ್ಳೋಣ.
ಫಸ್ಟಿಗೆ ಮೊಸರು.
ಫಸ್ಟ್ ಮೊಸರು, ಅದಕ್ಕೊಂದು ಸ್ವಲ್ಪ ಶುಗರ್ ಹಾಕೊಂಡು, ಚಾಟ್ಸ್ ಅಂದರೆ ಸ್ವಲ್ಪ ಸ್ವೀಟ್ ಆಗಿದ್ದರೆ ಚೆನ್ನಾಗಿರ್ತೈತೆ ಅಂತ
ಓಕೆ, ಕರೆಕ್ಟ್ ರೀ.
ಒಂಚೂರು ಸಾಲ್ಟ್ ಹಾಕ್ಕೊಳ್ಳೋಣ.
ಓಕೆ
ಮಿಕ್ಸ್ ಮಾಡಿ ಪ್ಲೇಟಿಂಗ್ ಮಾಡ್ಕೊಳ್ಳೋಣ ಸರ್. ಇವಾಗ
ಓಕೆ
ಕ್ಯಾರೆಟ್ ಹಾಕೋಣ ಸರ್, ಸ್ವಲ್ಪ ಹೆಲ್ದಿಯಾಗಿರಲಿ ಅಂತ ಚಾಟ್ನು.
ಓಕೆ, ವೈಟ್ ಕಲರ್ನಾಗ ಆರೆಂಜ್ ಕಲರ್, ಸ್ಯಾಫ್ರಾನ್ ಕಲರ್ ಎಷ್ಟು ಎತ್ ಕಾಣಕತ್ರಿ.
ಹೌದು ಸರ್. ಸ್ವಲ್ಪ ಬೀಟ್ರೂಟು,
ಓಕೆ,
ಸ್ವಲ್ಪ ಈರುಳ್ಳಿ ಹಾಕೋಣ ಸರ್.
ಉಳ್ಳಾಗಡ್ಡಿ.
ಹ್ಞೂ, ಉಳ್ಳಾಗಡ್ಡಿ.
ಹ್ಞೂ
ಈಗ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಳ್ಳೋಣ ಸರ್.
ಓಕೆ
ಆಮೇಲೆ ಸ್ವಲ್ಪ ಖಾರದ ಪುಡಿ, ಲಾಸ್ಟಲ್ಲಿ ಕೊತ್ತಂಬರಿ.
ಮೇಡಮ್, ನಾ ಎಲ್ಲ ಕ್ವಶನ್ಸ್ ಕೇಳಿದ್ದೆ ನಿಮ್ಗೆ, ಮೇನ್ ಒಂದು ಕ್ವಶನ ಕೇಳಿಲ್ರಿ ನಿಮ್ಗೆ.
ಹಾಂ ಸರ್. ಹಾಂ ಸರ್. ಏನು ಸರ್?
ಮೇಡಮ್, ನಿಮ್ಮ ಹೆಸರೇ ಹೇಳಿಲ್ರಿ ನೀವು.
ಹೆಸರು ಹೇಳಿದೆ ಸರ್ ನಾನು, ಪ್ರತಿಮಾ ಅಂತ.
ಓಕೆ ಮೇಡಮ್, ಅವ್ರ ಹೆಸರು ಪ್ರತಿಮಾ ಪಾಟೀಲ್ ಅಂತೇಳಿ. ಸ್ಟಾರ್ಟಿಂಗ್ ಕೇಳಬೇಕಿತ್ತು, ನಾನು ಕ್ಯೂರಿಯಸ್ ಆಗಿ ಎಲ್ಲ ಕ್ವಶನ್ಸ್ ಕೇಳೋದ್ರಾಗ ಆ ಕ್ವಶನ್ಸನ್ನು ಕೇಳಿಲ್ಲ.
ಈಗ ದಾಳಿಂಬೆ ಹಾಕಿದೆ ಸರ್ ಸ್ವಲ್ಪ ಟೇಸ್ಟಿಗಂತ.
ಓಕೆ, ದಾಳಂಬ್ರಿ ಮತ್ತು ಕೊತ್ತಂಬರಿ ಗಾರ್ನಿಷಿಂಗಿಗೆ, ಟೇಸ್ಟಿಗೆ
ಹ್ಞೂ, ಹೌದು ಸರ್. ಈಗ ನಾಚೋಸ್ನ ಈ ಥರ.
ಸೈಡಿಗೆ.
ಹ್ಞೂ ಸರ್,
ಈಗ ಇದು ಸೈಡಿಗೆ ಇಟ್ಕೊಂಡ್ಬಿಟ್ರೆ ರೆಡಿ ಆತ್ರಿ ಮೇಡಮ್.
ರೆಡಿ ಸರ್ ಇವಾಗ.
ನಾ ಅಂತೂ ತಿನ್ನಕ್ಕೆ ರೆಡಿ ಆಗಿ ಬರ್ತೀನಿ, ನೀವು ಪಟ ಪಟ ಹೋಗಿ ರಿಕ್ಯಾಪ್ ನೋಡ್ಕೊಂಬರ್ರಿ, ಫೈನಲ್ ರಿಸಲ್ಟಿಗೆ ಸಿಗೋಣಂತ.
ನೀವು ಮನಿ ಒಳಗ ಹೆಲ್ದಿ ಮತ್ತು ಯಮ್ಮಿ ಆಗಿರೋ ಮೂಂಗ್ ದಾಲ್ nachos ಚಾಟ್ಸ್ ಮಾಡಿ ನಿಮ್ಮ ಮನೆಯವ್ರಿಗೆ ತಿನ್ನಿಸ್ಬೇಕಂತದಿರೇನ? ಹಂಗಿತ್ತಂದ್ರ ಪೆನ್ನ ಪೇಪರ್ ತಗೊಂಡ ರೆಡಿ ಆಗ್ರಿ. ಏನೇನ್ ಸಾಮಾನುಗಳು ಬೇಕು ಮತ್ತು ಹೆಂಗ್ ಮಾಡೋದಂತ ಹೇಳ್ಕೊಡ್ತೀನಿ. ಹೆಸರುಬೇಳೆ ಒಂದು ಬೌಲ್, ಗೋಧಿ ಹಿಟ್ಟು ಎರಡು ಬೌಲ್, ಈರುಳ್ಳಿ ಒಂದು, ಗಜ್ಜರಿ ಒಂದು, ಬೀಟ್ರೂಟ್ ಒಂದು, ದಾಳಂಬರಿ ಒಂದು, ಮೊಸರು ಒಂದು ಬೌಲ್, ಕಲೋಂಜಿ ಒಂದು ಟೇಬಲ್ ಸ್ಪೂನ್, ಕಸೂರಿ ಮೇಥಿ ಒಂದು ಟೇಬಲ್ ಸ್ಪೂನ್, ಕೊತ್ತಂಬರಿ ಅಲಂಕರಿಸಲು ಎಳ್ಳು ಒಂದು ಟೇಬಲ್ ಸ್ಪೂನ್, ಅಜವಾನ ಒಂದು ಟೇಬಲ್ ಸ್ಪೂನ್, ಎಣ್ಣೆ ಕರಿಯಲು, ಅಚ್ಚ ಖಾರದ ಪುಡಿ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಒಂದು ಪರಾತ ತಗೊಂಡು ಅದ್ರಾಗ ಗೋಧಿ ಹಿಟ್ಟು, ನೆನೆಸಿರೋ ಹೆಸರುಬೇಳೆ, ಎಳ್ಳು, ಅಚ್ಚ ಖಾರದ ಪುಡಿ, ಕಲೋಂಜಿ ಅಂದ್ರ ಉಳ್ಳಾಗಡ್ಡಿ ಬೀಜ, ಉಪ್ಪು, ಕಸೂರಿ ಮೇಥಿ, ಅಜ್ವಾನ, ನೀರು ಹಾಕಿ ಗಟ್ಟಗ ನಾದ್ಕೋರಿ. ನಾದಿರೋ ಹಿಟ್ಟನ್ನ ತಗೊಂಡು ಚಪಾತಿ ಹಂಗ ಲಟ್ಟಿಸ್ಕೊಂಡು ಅದನ್ನ nachos ಆಕಾರದಂಗ ಅಂದ್ರ ತ್ರಿಕೋನ ಆಕಾರದಂಗ ಕಟ್ ಮಾಡ್ಕೋರಿ. ಎಲ್ಲ ರೆಡಿ ಆದ್ಮೇಲೆ ಕರಿಯೋ ತಯಾರಿ ಶುರು ಮಾಡ್ಕೋರಿ. ನಾಲ್ಕೈದು ನಾಲ್ಕೈದು nachos ಅನ್ನ ಬಿಸಿ ಎಣ್ಣೆ ಒಳಗ್ ಹಾಕಿ ತೇಲಾಡು ಮಟ ಕರ್ಕೋರಿ. ಲಾಸ್ಟಿಗೆ ಐತ್ ನೋಡ್ರಿ ಸಣ್ಣ ಹುಡುಗರ್ಗೆ ಇಷ್ಟ ಆಗುವಂತದ ಚಾಟ್ಸ್ ಮಾಡೋ ತಯಾರಿ. ಒಂದ್ ಪ್ಲೇಟ್ ಒಳಗ ಉಪ್ಪು ಸಕ್ರಿ ಮಿಕ್ಸ್ ಮಾಡಿದ ಮೊಸರು ಹಾಕೋರಿ. ಅದ್ರ ಮೇಲೆ ಗಜ್ಜರಿ, ಬೀಟ್ರೂಟ್, ಉಳ್ಳಾಗಡ್ಡಿ, ಚಾಟ್ ಮಸಾಲ, ಅಚ್ಚ ಖಾರದ ಪುಡಿ, ಕೊತ್ತಂಬರಿ ಮತ್ತ ದಾಳಂಬ್ರಿ ಹಾಕಿದ್ರ ಚಾಟ್ಸ್ ರೆಡಿ ಆಕೇತ್ ನೋಡ್ರಿ. ಫೈನಲಿ ಕರ್ದಿರೋ nachos ಅನ್ನ ರೆಡಿ ಆಗಿರೋ ಚಾಟ್ಸ್ ಸುತ್ತಲೂ ಇಟ್ರ ಬಾಯಾಗ ನೀರ್ ಬರುವಂತಹ moong dal nachos chaats ready.
Sir ಇವಾಗ ರೆಡಿ ಐತಿ, ಟೇಸ್ಟ್ ಮಾಡಿ ಹೇಳ್ಬೇಕು ಸರ್ ಹೆಂಗಿದೆ ಅಂತ.
ಓಕೆ, yes ma'am. ಈಗ ಇದನ್ನು ಟೇಸ್ಟ್ ಮಾಡೋಕ್ಕಿಂತ ಮೊದಲೇ ಹೇಳ್ಬೇಕಂತಂದ್ರೆ, ಇದನ್ನು ನೋಡಿದ ಕೂಡಲೇ ನನಗೆ ಹೆಂಗೆ ಅನ್ಸಾತೈತೆ ಅಂದ್ರೆ, ನಾನು ಯಾವುದೋ ಒಂದು ಬೆಳಗಾವ್ದಾಗಿನ ಫೇಮಸ್ ಚಾಟ್ ಸೆಂಟರ್ನಾಗ ಅದೇನಂತೆ ಅನ್ಸಾತೈತೆ ನೋಡ್ರಿ. ಖರೆ ಲಿಟ್ರಲಿ ಹೇಳ್ತೇನೆ ರೀ ಮೇಡಮ್, ಯಾಕಂದ್ರೆ ಈ ರೀತಿ ಕಲರ್ಫುಲ್ ಆಗಿ ಮಾಡಿಕೊಟ್ಟಿರಿ ನೀವು. ಸೊ ಇದನ್ನು ಟೇಸ್ಟ್ ಮಾಡಬೇಕ್ರಿ ಡೆಫಿನೆಟ್ಲಿ, ಮಿಸ್ ಮಾಡೋಂಗೇನಿಲ್ಲ ರೀ.
ಹಾಂ ಸರ್ ಮಾಡಿ. ಹ್ಞೂ ಹೌದು ಹೌದು ಸರ್.
ಇದನ್ನ ಹಿಂಗೆ ಸ್ಕೂಪ್ ಮಾಡ್ಕೊಂಡು ತೊಗೊಳೋದಲ್ರಿ, ಕರೆಕ್ಟ್.
ಹ್ಞೂ
ಎಷ್ಟು ಕಲರ್ಫುಲ್ ಐತ್ರಿ ಮೇಡಮ್ ಇದು, ಮೈಂಡ್ ಬ್ಲೋಯಿಂಗ್.
ಹೌದಾ ಸರ್?
ನೋಡಿ ಮೇಡಮ್, ನೀವು ಟೇಸ್ಟ್ ಮಾಡಿರಿ.
ನೀವು ಹೇಳಿದ ಮೇಲೆ ಮುಗೀತು ಸರ್, ಚೆನ್ನಾಗೈತೆ ಅಂದರೆ.
ಅದ್ಭುತ, ಅದ್ಭುತ ಒಳಗೆ ಅದ್ಭುತ ಅಂತ ಏನ್ರ ಇದ್ರೆ ಈ ಚಾಟ್ಸ್ ಮೇಡಮ್ ಭಾಳ ಬೆಸ್ಟ್ ಆಗೈತ್ರಿ. ಕರ್ನ
Thank you sir.
ಹೆಲ್ದಿನೂ ಐತ್ರಿ, ಆಮೇಲೆ ಅಷ್ಟ ಟೇಸ್ಟಿನೂ ಐತಿ. ಈಗ ಹೊರಗಡೆ ನಾವು nachos ತೊಗೊಂಡು ತಿಂತೇವಿ ಅಂತಂದ್ರೆ ಅದು ಎದ್ರ ಹಿಟ್ಲೆ ಮಾಡಿರ್ತಾರೋ, ಹೆಂಗೆ ಹೈಜಿನಿಕ್ ಆಗಿರ್ತೈತೋ ಇಲ್ಲೋ ಏನೋ ಅನ್ನೋದು ಗುರ್ತಿರಂಗಿಲ್ಲ.
ಹ್ಞೂ
ಬಟ್ ಇದಂತರೂ ಮನ್ಯಾಗಿನ ಗೋಧಿ ಹಿಟ್ಟು, ಮೈದಾ ಅಲ್ಲ ಏನಲ್ಲ.
ಏನಲ್ಲ, ಮತ್ತು ಎಲ್ಲ ಮನೆಯಲ್ಲೇ ಆಲ್ಮೋಸ್ಟ್ ಇರುವಂಥ ಇಂಗ್ರೀಡಿಯೆಂಟ್ಸ್ ಇರೋದ್ರಿಂದ ಬೇಗ ಮಾಡಿಬಿಡ್ಬೋದು
ಹ್ಞೂ ಮತ್ತು ಹಣ್ಣು ಐತೆ ಅದ್ರೊಳಗೆ. Thank you so much ರೀ ಮೇಡಮ್, ನಿಮ್ಮ ವ್ಯಾಲ್ಯೂಯೇಬಲ್ ಟೈಮ್ ತೆಗೆದ ನಮ್ಮ ಕಾರ್ಯಕ್ರಮಕ್ಕೆ ಬಂದ ಇಡೀ ಕರ್ನಾಟಕಕ್ಕೆ ಇಷ್ಟು ಚಲೋ ರೆಸಿಪಿನ ತೋರಿಸಿದ್ರಿ. ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು.
ಸರ್. ನಿಮಗೂ thanks, ನನಗೆ ಈ ವೇದಿಕೆ ಸಿಕ್ಕಿರೋದು ಖುಷಿ ಬಂದ್ ಮಾಡೋಕ್ಕೆ
ಹೌದ್ರಿ, ಹೆಂಗೆ ಅನಿಸ್ತ್ರಿ ಮೇಡಮ್ ನಿಮ್ಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದ?
ಖುಷಿ ಆಯ್ತಾ? ಚೆನ್ನಾಗೈತೆ ಸರ್, ಚೆನ್ನಾಗಿ ಖುಷಿ ಆಯಿತು.
ಹೌದ್ರಿ, ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮಗೊಂದು ಸಣ್ಣ ಕಿರುಕಾಣಿಕೆ ರೀ madam.
Thank you sir, thank you.
ಹಸಿರೇ ಉಸಿರು ಅಂಥೇಳಿ ಈ ಟ್ರೀನ ನಾನು ನಿಮ್ಗೆ ಕೊಡಾಕತ್ತೇನೆ ರೀ madam.
Okay, thank you sir, thank you so much.
ನೋಡಿದ್ರೆ ನೀವು ಹೆಂಗ ಅನಿಸ್ತು ಇವತ್ತಿನ ಕಾರ್ಯಕ್ರಮ? ಅದ್ಭುತವಾದಂಥ ಒಂದು ಚಾಟ್ಸನ್ನು ರೆಡಿ ಮಾಡಿಕೊಟ್ರೆ ಮೇಡಮ್ ಅವರೇ. ನನಗಂತೂ ಭಾಳ ಅಂದ್ರೆ ಭಾಳ ಟೇಸ್ಟಿ ಐತಿ, ಭಾಳ ಇಷ್ಟ ಆಗೈತಿ ಕರೆ. ನಾ ಇನ್ನೂ ತಿನ್ಕೊಂತ ಕುಂಡಿರ್ಬೇಕನ್ಸತೈತಿ, ಎಂಡ್ ಮಾಡೋದು ಬಿಟ್ಟು ಅಷ್ಟು ಚಲೋ ಆಗೈತಿ. ಮನ್ಯಾಗ ಡೆಫಿನೆಟ್ಲಿ ಟ್ರೈ ಮಾಡ್ರಿ. ಸಣ್ಣವ್ರಿಗೆ ದೊಡ್ಡವ್ರಿಗೆ ಹಲ್ಲಿಲ್ಲದ ಅಜ್ಜಗಳು ಸಹಿತ ನೆನೆಸ್ಕೊಂಡಾದ್ರೂ ತಿಂತಾರೆ ಇದನ್ನ, ಅಷ್ಟೇ ಚಲೋ ಆಗೈತಿ. ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದ ಭಾಗವಹಿಸ್ಬೇಕನ್ನೋ ಆಸೆ ಐತಂದ್ರೆ ನಾನು ಒಂದು ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ, nine nine one six nine nine one six three five message ಮಾಡಿರಿ. ಇಲ್ಲ ಅಂತಂದ್ರೆ KaiTuttu Belagavi Chitte talk to Shweta Bhavan Instagram I D ಅದಾವ, ಅಲ್ಲಿ ಹೋಗಿ ನೀವು ಮೆಸೇಜನ್ನು ಮಾಡ್ಬೋದು. ಇವತ್ತಿನ ಎಪಿಸೋಡ್ ನೋಡಿದ್ರೆ ನೀವು ಹೆಂಗೆ ಅನಿಸ್ತು? ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಮತ್ತೊಬ್ಬ ಅತಿಥಿ ಜೊತೆ ಇನ್ನೊಂದು ಹೊಸ ಡಿಶ್ ಒಳಗೆ ಸಿಗೋಣಂತ. Love you all, bye, take care.